ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ದೇವಶಯನಿ ಏಕಾದಶಿ ನಾಳೆ ಜುಲೈ ಹದಿನೇಳನೇ ತಾರೀಕು ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಏಕಾದಶಿಯನ್ನು ತೊಳಿ ಏಕಾದಶಿ, ಶಯನ ಏಕಾದಶಿ ಅಥವಾ ಆಷಾಢಿ ಏಕಾದಶಿ ಅಂತ ಕೂಡ ನಾವು ಇದನ್ನು ಕರಿತೀವಿ. ಈ ದೇವಶಯನಿ ಏಕಾದಶಿ ಅನ್ನೋದು ಸಂಸ್ಕೃತದ ಎರಡು ಪದಗಳು ಆಗಿದೆ. ದೇವ ಎಂದರೆ ದೇವರು, ಶಯನಿ ಎಂದರೆ ಮಲ್ಗೋದು. ಅಂದರೆ ಭಗವಾನ್ ವಿಷ್ಣುವು ಯೋಗ ನಿದ್ರಾವನ್ನು ಸಾಧಿಸುತ್ತಾನೆ ಎಂದು ಅರ್ಥ. ಇದು ಸಂಪೂರ್ಣ ಮಾನಸಿಕ ನೆಮ್ಮದಿಯ ಸ್ಥಿತಿಯನ್ನು ಹೊಂದಿರುತ್ತೆ. ಹಾಲಿನ ಬ್ರಹ್ಮಾಂಡ ಸಾಗರವಾದ ಕ್ಷೀರಸಾಗರದ ಮೇಲೆ ವಿಷ್ಣುವು ಮಲಗುವ ಕ್ಷಣ ಎಂದು ಇದನ್ನು ಸಾಮಾನ್ಯವಾಗಿ ನಂಬಲಾಗಿದೆ. ಈ ಒಂದು ಏಕಾದಶಿಯನ್ನು ಜುಲೈ ಹದಿನೇಳನೇ ತಾರೀಕು ಅಂದರೆ ನಾಳೆ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ನಾವು ಪೂಜೆ ಮಾಡಿ ವ್ರತ ಮಾಡಿ ಯಾವ ರೀತಿಯಾಗಿ ನಾವು ಆಚರಣೆ ಮಾಡ್ತೀವೋ ಅಷ್ಟೇ ಒಂದು ಪ್ರಾಮುಖ್ಯತೆಯನ್ನು ನಾವು ಕಥೆಯ ವೃತ್ತಾಂತದ ಬಗ್ಗೆ ಕೇಳುವುದಾಗಲಿ ಅಥವಾ ಅದನ್ನು ತಿಳ್ಕೊಂಡು ಮಾಡೋದಾಗಲಿ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ಹಾಗಾದರೆ ಬನ್ನಿ, ಈ ಒಂದು ಪುರಾಣಗಳ ಪ್ರಕಾರ ಈ ದೇವಶಯನಿ ಏಕಾದಶಿಯ ವ್ರತದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ಒಂದು ದೇವಶಯನಿ ಏಕಾದಶಿಯ ಬಗ್ಗೆ ಬ್ರಹ್ಮದೇವರು ನಾರದ ಮಹರ್ಷಿಗೆ ಹೇಳಿದ್ದಾರೆ ಅಂತ ಹೇಳಲಾಗಿದೆ. ಭೂಲೋಕದಲ್ಲಿ ಧರ್ಮಾತ್ಮನಾದ ಮಂದಾತನೆಂಬ ರಾಜನು ಶ್ರೀಮಂತನೂ ಹಾಗೆ ಧರ್ಮಪಕ್ಷ ಪರವಾಗಿ ಆತನು ತನ್ನ ರಾಜ್ಯವನ್ನು ಆಡಳಿತ ಮಾಡ್ತಾ ಇರ್ತಾನೆ. ಇವನ ರಾಜ್ಯಭಾರದಿಂದ ಪ್ರಜೆಗಳು ಬಹು ಸುಭೀಕ್ಷವಾಗಿದ್ದರು. ಹಾಗೆ ತುಂಬಾ ಶ್ರೀಮಂತವಾಗಿ ರಾಜ್ಯವು ಕಂಗೊಳಿಸುತ್ತಾ ಇತ್ತು. ಎಲ್ಲ ರೀತಿಯಾಗಿ ಸಮೃದ್ಧಿಯಿಂದ ರಾಜ್ಯವು ಕೂಡಿತು. ಹೀ ಹೀಗಿರುವಂತಹ ಸಂದರ್ಭದಲ್ಲಿ ಅವನ ರಾಜ್ಯವು ಒಮ್ಮೆ ಕ್ಷಾಮದಿಂದ ಬಳಲತೊಡಗಿತು. ಅಂದರೆ ಸತತವಾಗಿ ಮೂರು ವರ್ಷಗಳ ಕಾಲ ಮಳೆ ಬಾರದೆ ಬಡತನಕ್ಕೆ ತನ್ನ ರಾಜ್ಯವು ತಿರುಗಿತು. ಹಾಗೆ ಪ್ರಜೆಗಳೆಲ್ಲರೂ ಹಸುವಿನಿಂದ ಕಂಗಾಲಾಗತೊಡಗಿದರು. ಹಾಗೆ ದಾರಿದ್ರ್ಯವು ರಾಜ್ಯವನ್ನು ಆವರಿಸಿತು. ರಾಜನಿಗೆ ಚಿಂತಾ ಚಿಂತೆ ಕಾಡತೊಡಗಿತು. ಏಕೆ ಹೀಗಾಯಿತು? ತ ಧರ್ಮಪರವಾಗಿ ನಾನು ರಾಜ್ಯವನ್ನು ಆಡಳಿತ ಮಾಡುತ್ತಿದ್ದರೂ ಕೂಡ ನನ್ನ ರಾಜ್ಯ ಏಕೆ ಹೀಗಾಯಿತು ಎಂದು ಚಿಂತೆಯಿಂದ ಆತನು ತನಗೇನಾದರೂ ಪರಿಹಾರ ಸಿಗಬಹುದೆಂದು ಆತನು ಪ್ರವಾಸವನ್ನು ಕೈಗೊಂಡನು. ದೀರ್ಘ ಯಾತ್ರೆಯನ್ನು ಕೈಗೊಂಡನು ಆತ. ವಿವಿಧ ಧಾರ್ಮಿಕ ಪುರುಷರನ್ನು ಆತನು ಭೇಟಿಯಾದನು. ಆತನ ಒಂದು ಕಷ್ಟವನ್ನು ಹೇಳಿದರೂ ಯಾರೂ ಆತನಿಗೆ ಪರಿಹಾರವನ್ನು ನೀಡಲಿಲ್ಲ. ಆದರೂ ಆತ ತನ್ನ ಹುಡುಕಾಟವನ್ನು ಮುಂದುವರಿಸಿದನು. ಮಾರ್ಗ ಮಧ್ಯ ಕಾಡಿನಲ್ಲಿ ಹೊರಟಂತಹ ಸಂದರ್ಭದಲ್ಲಿ ಆತ ಋಷಿ ಅಂಗೀರನನ್ನು ಭೇಟಿಯಾದನು. ಹಾಗೆ ತನ್ನ ಎಲ್ಲ ಒಂದು ಕಷ್ಟ ಏನಿದೆ ಆತನ ಹತ್ರ ಅವನು ಹೇಳ್ಕೊಂಡಾಗ ಋಷಿಯು ಆತನ ಎಲ್ಲ ಹೇಳಿಕೆಯನ್ನು ಆಲಿಸಿದ ನಂತರ ಆಷಾಢ ಮಾಸದ ಶುಕ್ಲ ಪಕ್ಷದಂದು ಬರುವ ದೇವಶಯನಿ ಏಕಾದಶಿಯೆಂದು ಭಗವಾನ್ ವಿಷ್ಣುವನ್ನು ಉಪವಾಸವಿದ್ದು ಪೂಜಿಸಲು ಮತ್ತು ನಿಗದಿತ ಕಾರ್ಯವಿಧಾನಗಳ ಪ್ರಕಾರ ಉಪವಾಸವನ್ನು ಮಾಡಲು ಸೂಚಿಸಿದನು. ಅದರಂತೆಯೇ ರಾಜ್ಯನು ತನ್ನ ರಾಜ್ಯಕ್ಕೆ ಆತನ ಋಷಿಯ ಮಾತಿನಂತೆ ಹಿಂದಿರುಗಿ ದೇವಶಯನಿ ಏಕಾದಶಿಯನ್ನ ಆಚರಣೆ ಮಾಡ್ತಾನೆ. ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾನೆ. ದೊಡ್ಡ ಜನಸಮೂಹದೊಂದಿಗೆ ತೀವ್ರವಾದ ಉಪವಾಸ ಮತ್ತು ಪೂಜೆಯ ನಿಯಮಗಳಿಗೆ ಬದ್ಧವಾಗಿ ಆತನು ಈ ಏಕಾದಶಿಯನ್ನ ಆಚರಣೆ ಮಾಡ್ತಾನೆ. ಶೀಘ್ರದಲ್ಲಿಯೇ ಆತನ ರಾಜ್ಯವು ಕಳೆದು ಹೋದಂತಹ ಹೊಳಪನ್ನು ಮರಳಿ ಪಡೆಯಿತು. ಹಾಗೆ ಮಳೆಯು ಬಂದು ರಾಜ್ಯ ಸಂತೋಷ ಮತ್ತು ಸಮೃದ್ಧಿಯಿಂದ ಕೂಡಿತು. ಈ ಏಕಾದಶಿಯನ್ನು ಆಚರಣೆ ಮಾಡುವಂಥವ್ರಿಗೆ ಭಗವಾನ್ ವಿಷ್ಣುವು ಶಾಂತಿ, ಆನಂದ ಮತ್ತು ಸಮೃದ್ಧಿಯನ್ನು ನೀಡುತ್ತಾನೆ. ಹಾಗೆ ಜನನ ಮರಣ ಚಕ್ರದಿಂದ ಜನರು ಮೋಕ್ಷವನ್ನು ಸಾಧಿಸುತ್ತಾರೆ. ಇದು ಈ ಒಂದು ಏಕಾದಶಿಯ ಒಂದು ಕತೆ ಆಗಿತ್ತು ಸ್ನೇಹಿತರೆ. ನಾಳೆ ಏಕಾದಶಿಯನ್ನು ಆಚರಿಸುವುದರ ಜೊತೆಗೆ ಯಾರೆಲ್ಲ ಈ ಒಂದು ವೃತ್ತಾಂತದ ಪುರಾಣಗಳ ಪ್ರಕಾರ ಇರುವಂತಹ ಈ ವೃತ್ತಾಂತದ ಕಥೆಯನ್ನು ಆಲಿಸುತ್ತಾರೋ ಅಥವಾ ಶ್ರವಣಿಸುತ್ತಾರೋ ಪಠಿಸುತ್ತಾರೋ ಅವರಿಗೆಲ್ಲ ಭಗವಾನ್ ಶ್ರೀ ವಿಷ್ಣುವು ಸಮೃದ್ಧಿಯನ್ನು ನೀಡುತ್ತಾನೆ ಎಂದು ಹೇಳಲಾಗಿದೆ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.